ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಕಾಂಗ್ರೆಸ್ನ ಚುನಾವಣಾ ಸಮಾವೇಶವು ಬಳ್ಳಾರಿಯ ಮುನಿಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಚುನಾವಣಾ ಪ್ರಚಾರದ ಪ್ರಜಾಧ್ವನಿ ಸಮಾವೇಶ ನಿನ್ನೆ ಸಂಜೆ ಹಮ್ಮಿಕೊಡಲಾಗಿತ್ತು ಜಿಲ್ಲೆಯ ಮೂಲೆ ಮೂಲೆಯಿಂದ ಜನಸಾಗರವೇ ಕಾರ್ಯಕ್ರಮಕ್ಕೆ ಹರಿದು ಬಂದಿದ್ದು ಎತ್ತ ನೋಡಿದ್ರು ಜನ ಎಂಬಂತೆ ಮುನ್ಸಿಪಲ್ ಮೈದಾನ ತುಂಬಿ ತುಳುತ್ತಾಯಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಮಾತನಾಡಿದ ಪ್ರಧಾನಿ ಮೋದಿಯವರ ಭಾರತೀಯ ಚಂಬು ಪಾರ್ಟಿಯಿಂದ ಜನರಿಗೆ ಖಾಲಿ ಚೆಂಬು ಅಲ್ಲದೆ ಮತ್ತೇನು ಸಿಕ್ಕಿಲ್ಲ ಕರ್ನಾಟಕ ರಾಜ್ಯ ಸರ್ಕಾರವು ಬರ ಪರಿಹಾರ ಕೇಳಿದಾಗಲೂ ಕೂಡ ಖಾಲಿ ಚೆಂಬು ಬಿಟ್ರೆ ಕೇಂದ್ರ ಸರ್ಕಾರ ಬೇರೆಯನ್ನು ಕೊಟ್ಟಿಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರವು ದೇಶಕ್ಕೆ ತೆರಿಗೆ ರೂಪದಲ್ಲಿ ನೂರು ಕೊಟ್ರೆ ಹದಿಮೂರು ರೂಪಾಯಿ ಅಷ್ಟೇ ವಾಪಸ್ ಬರುತ್ತೆ ರಾಜ್ಯಕ್ಕೆ ಬೇರೆ ಬೇರೆ ಸ್ವರೂಪದಲ್ಲಿ ನಿರಂತರವಾಗಿ ಅನ್ಯಾಯವಾಗ್ತಾ ಇದೆ ಬಡವರಿಗೆ ದುರ್ಬಲರಿಗೆ ದಲಿತರಿಗೆ ಅಲ್ಪಸಂಖ್ಯಾತರಿಗೆ ಸೇರಿ ಎಲ್ಲ ಸಮುದಾಯದವರಿಗೆ ಅಧಿಕಾರ ಮತ್ತು ಹಕ್ಕು ಕಲ್ಪಿಸುವ ದೇಶದ ಸಂವಿಧಾನವನ್ನು ನಾಶ ಮಾಡಿಸಲು ಬಿಜೆಪಿ ಹುನ್ನಾರ ಮಾಡಿದೆ ಆದರೆ ಸಂವಿಧಾನವನ್ನು ನಾಶ ಮಾಡುವಂತಹ ಶಕ್ತಿ ವಿಶ್ವದಲ್ಲಿಯೇ ಇಲ್ಲ ಮೋದಿ ಅವರು ದೇಶದ ಇಪ್ಪತ್ತಕ್ಕೂ ಹೆಚ್ಚು ಕೋಟಿಯ ದೇಶದ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಹೊರತು ರೈತರ ಸಾಲ ಮನ್ನಾ ಮಾಡಿಲ್ಲ ನಮ್ಮ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟವು ಅಧಿಕಾರಕ್ಕೆ ಬಂದರೆ ನಿಶ್ಚಿತವಾಗಿ ರೈತರ ಸಾಲ ಮನ್ನಾ ಮಾಡಲಿದೆ ಬೆಳೆಗಳಿಗೆ ವೈಜ್ಞಾನಿಕ ಕನಿಷ್ಠ ಬೆಂಬಲ ಬೆಲೆಯೂ ಕೂಡ ನಿಗದಿಪಡಿಸಲಿದೆ ಎಂದರು H stands for hope and U stands for understanding and Y stands for lovable leader. That is Rahul Gandhi, rebel, ambitious, hope, understanding, lovable leader. Rahul Gandhi one jaikara. Bolo Rahul Gandhi Rahul Gandhi पार्टी के, नावेल्लर कुड़ा युवतो यार न मने कल्चर बंदी ने दुष्टरंगा बीजेपी औरंगा मने राष्ट्रीय नायक नेता राहुल गांधी जी भी हैं मैं उन्हें दरख्वास्त करूंगा आदरणीय राहुल गांधी जी को कि वो आए और अपनी बात कहें आदरणीय राहुल गांधी जी निखित ಬುಲಾ ಭಾರತ್ ಮತಕ್ಕೆ ಬುಲಾ ಕಾಂಗ್ರೆಸ್ ಪಾರ್ಟಿ ಕಿ ಬಂಧುಗಳೇ ಈಗಾಗಲೇ ತಮಿಳುನಾಡಿಗೆ ತಿಳಿದಿರುವಂತೆ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ ಮುಂಬರುವ ಈ ವೇದಿಕೆಯನ್ನು ಉದ್ದೇಶಿಸಿ ಮಾನ್ಯ ರಾಹುಲ್ ಗಾಂಧೀಜಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ रणदीप सुरजेवाला जी संतोष लाट जी नासिर हुसैन जी नागेंद्र जी जमीर खान जी भारत रेड्डी जी गविअप्पा जी गणेश जी नागराज जी श्रीनिवास जी लता जी बादर अप्पा जी ಸ್ಟೇಜ್ ಸೀನಿಯರ್ತಾರೆ ಪ್ಯಾರ ಕಾರ್ಯಕರ್ತ ಕ್ಯಾಂಡಿಡೇಟ್ ರಾಘವೇಂದ್ರ ಜೀವ ಪ್ರೆಸ್ ಮಿತ್ರ ಯಾ ಬ ಸ್ವಾಗತ ನಮಸ್ಕಾರ ವೇದಿಕೆ ಮೇಲೆ ಎಲ್ಲ ಹಿರಿಯ ಗಣ್ಯರೇ ಇಲ್ಲಿರತಕ್ಕ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮಾಧ್ಯಮದ ಸ್ನೇಹಿತರೆ ನಿಮಗೆಲ್ಲರಿಗೂ ಕೂಡ ನಮಸ್ಕಾರ ये चुनाव लोकतंत्र को और संविधान को बचाने का चुनाव है ये चुनावें लोकतंत्र वना मत तो संविधान वना रक्षण माड़ोद नड़ीता एवं पहली बार बीजेपी ने देश को साफ बताया है उनके नेताओं ने बताया है कि अगर वो ये चुनाव जीतेंगे ಸಂವಿಧಾನ ಬದಲ ದೇಂಗ್ ಖತ್ಮ ಕೊಡ ಇದೇ ಮೊದಲನೇ ಬಾರಿಗೆ ಬಿಜೆಪಿಯವರು ಮತ್ತು ಅದರ ನಾಯಕರುಗಳು ಮತ್ತೆ ಅವರಿಗೆ ಅಧಿಕಾರವನ್ನು ಕೊಟ್ಟರೆ ಸಂವಿಧಾನವನ್ನು ಬದಲಾಯಿಸ್ತೀವಿ ಸಂವಿಧಾನವನ್ನು ಮುಗಿಸ್ತೀವಿ ಅನ್ನುವ ಮಾತುಗಳನ್ನು ಆಡಿದ್ದಾರೆ ದೇಶಕ್ಕೆ ಜನತಾ ಕೋ ಸಂವಿಧಾನ ಅಧಿಕಾರ ದೇತಾ ಆರಕ್ಷಣ ದೇತಾ ದೇಶದ ಜನತೆಗೆ ಸಂವಿಧಾನ ಅಧಿಕಾರವನ್ನ ಕೊಡುತ್ತೆ ಸಂವಿಧಾನ ರಕ್ಷಣೆಯನ್ನ ಕೊಡುತ್ತೆ ಸಂವಿಧಾನ ಸೆ ಪರಿಬೋ ಪಿಚಡೋ ಕಾ ದೋ ಸಂವಿಧಾನ ಬರೋದಕ್ಕಿಂತ ಮುಂಚೆ ಈ ದೇಶದಲ್ಲಿ ಹಿಂದುಳಿದ ವರ್ಗದವರಿಗೆ ದಲಿತರಿಗೆ ಆದಿವಾಸಿಗಳಿಗೆ ದುರ್ಬಲರಿಗೆ ಯಾವ ಅಧಿಕಾರವೂ ಕೂಡ ಇರಲಿಲ್ಲ ರಾಜ का राज था जो भी वो चाहते थे कर देते थे किसी की जमीन चाहिए होती थी उठा के ले जाते थे राज महाराजरू मत तो शक्तिशाली बेद राज्यपार मारता है मा तो यार भूमियन देखा कांग्रेस पार्टी और हमारे कार्यकर्ताओं ने देश की जनता के साथ मिलकर आजादी प्राप्त की लोकतंत्र लाए और संविधान देश को दिलवाया आ दिवस कांग्रेस जनसाम जो सीरी होरा देश के स्वातंत्र तंत हागू संविधान जारीगोल और ये लोग सोचते हैं कि संविधान को मिटाया जा सकता है इवर आलोचनेता संविधान तकबूं मैं देश की गरीब जनता को कहना चाहता हूं दलितों को आदिवासियों को पिछड़ों को माइनॉरिटीज को की ऐसी कोई शक्ति दुनिया में नहीं है जो हिंदुस्तान के संविधान को मिटा सकती है नान देशಕ್ಕೆ ಹೆಳ್ಲಿಕ್ಕೆ ಬಯಸ್ತನೆ ದೇಶದ ಹಿಂದೂ ವರ್ಗದವರಿಗೆ आदिवासीಗಳಿಗೆ ದುರ್ಬಲ ವರ್ಗದವರಿಗೆ ಅಲ್ಪಸಂಖ್ಯಾತರಗೆ ಈ ದೇಶದಲ್ಲಿ ಸಂವಿಧಾನವನ್ನ ದುರ್ಬಲಗೊಳಿಸುವಂತ ಶಕ್ತಿ ಇನ್ನು ಹುಟ್ಟಿಲ್ಲ ಒಂದೆ ಕಡೆ ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಗಡಬಂದನ್ ಜೋ ಸಂವಿಧಾನ ಕೋ ಬಚಾನೆ ಕಿ ಕೋಶಿಷ್ ಕರ್ ರಿ ಹೈ ಔರ್ ದೂಸರಿ ತರಫ್ ಬಿಜೆಪಿ ನರೇಂದ್ರ ಮೋದಿ ಜೋ ಸಂವಿಧಾನ ಕೋ ಖತಮ್ ಕರ್ನೆ ಜಾ ರೇ ಹೈ ಒಂದ ಕಡೆ ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾದ ತಂದ ಸಂವಿಧಾನವನ್ನ ಉಳ್ಸೋಂತ ಪ್ರಯತ್ನ ಮಾಡ್ತಾ ಇದೆ ಮತ್ತೊಂದು ಕಡೆ ಮತ್ತೊಂದು ಗುಂಪು ಸಂವಿಧಾನವನ್ನ ಮುಗಿಸುವ ಪ್ರಯತ್ನ ನಡೆಸತಾ ಇದೆ बीजेपी चुने हुए लोगों को देश का धन देती है बीजेपी केलव आयुध जनगे के, इडी देश दे संपत्तना को दे। नाम आप जानते हो अदानी जैसे लोगों को नरेंद्र मोदी जी ने देश की पूंजी पकड़ा दी है अदानी अंत केलव के जनगे मोदी सरकार देश का दे समस्त हणवना और कोसा मारता है वो अमीरों को पैसा देते हैं हम गरीबों को पैसा देंगे और वो श्रीवंतर घड़ा रहे ना वो बड़ोबर घड़ा कुटती हुई और मैं आपको बता रहा हूं हमने शुरू भी नहीं किया है जितना पैसा नरेंद्र मोदी ने हिंदुस्तान के 22 सबसे अमीर लोगों को दिया उतना पैसा हम हिंदुस्तान की गरीब जनता को देने जा रहे हैं ನೀವು ನೋರ್ತಾ ಇದಿರಿ ಮೋದಿ ಎಷ್ಟು ಹಣವನ್ನ 22 ಜನ ಶ್ರೀಮಂತರ ಕೊಟ್ರو ನಾವಷ್ಟು ಹಣವನ್ನ ದೇಶದ ಬಡವರಿಗೆ ಕೊಡ್ತೀವಿ ಕರ್ನಾಟಕ ಆಕಿಗೆ ಸರ್ಕಾರನೇ ದೇಶಕ್ಕೆ ರಸ್ತೆ दिखाया ಕರ್ನಾಟಕ ಸರ್ಕಾರ ಗಡಿ ದೇಶಕ್ಕೆ ದಾರಿ ತೋರಿಸಿದೆ ಗೃಹ ಲಕ್ಷ್ಮಿ ಯೋಜನೆ 2000 ರೂಪಾಯಿರ್ರ್ મહિನೆ మహిళ బ్యాంక్ అకౌంట్ గృహలక్ష్మి యోజన యొంద ప్రతి సవరణ ఈ దేశ ఈ రాజ్య ప్రతి హెం మర్నాటక సర్కార్ హక్త ఇన్య అన్య భాగ్య ది చావల్ కరోడో లో అన్న భాగ్యద హి కోటర జన సిక్త గృహ జ్యోతి దోసో యూనిట్ ఫ్రీ బిజ్లీ कोरोना परिवारों को ग्रोथ ज्योतिय ಮೂಲಕ 200 यूनिट उचित विद्युतन कोटियानु कोटी ಮನೆಗಳಿಗೆ ಕೊಡ್ತಾ ಇದ್ದೀವಿ শক্তি યોજના जिसके माध्यम से हमारी माताएं बहनें बस में फ्री जाती हैं शक्ति योजನೆಯ ಮೂಲಕ ನಮ್ಮ ತಾಯಂದರು ಸಹೋದರಿಯರು ಉಚಿತವಾಗಿ ಬಸ್ ನಲ್ಲಿ ಓಡಾಡುತ್ತಾ ಇದ್ದಾರೆ اور ಯುವನಿಧಿ 3000 ರೂಪಾಯಿ ہر مہینے बेरोजगार युवाओं को ಹಾಗೂ ಯುವನಿಧಿಯ ಮೂಲಕ નિರುದ್ಯೋಗಿ ಯುವಕರಿಗೆ 3000 रुपय प्रति ತಿಂಗಳು ಅವರು ಕೊಡ್ತಾ ಇದ್ದೇವೆ अब आप लोग ताली बजाने के लिए तैयार हो जाओ नीबीಗ ಚಪ್ಪಳೆ ಹೊಡಿಯೋದು ತಯಾರಾಗಿ ಜೋ मैं आपको बताने जा रहा हूं दुनिया की किसी सरकार ने ऐसे काम आज तक नहीं किए हैं नानीगेन ಹೇಳೋ ಕೊರ್ಟಿದಿನಿ ಇಲ್ಲಿವರೆಗೂ ಭೂಮಿಯ ಮೇಲಿನ ಯಾವ ಸರ್ಕಾರವೂ ಇಂತ ಕೆಲಸ ಮಾಡಿಲ್ಲ ಮಹಾ ಲಕ್ಷ್ಮಿ ಯೋಜನೆ ಮಹಾ ಲಕ್ಷ್ಮಿ ಯೋಜನೆಯ ಮೂಲಕ ಯೋಜನಾ ಹೋಗಿ ಇದು ನಮ್ಮ ಮೊದಲನೇ ಯೋಜನೆ ಆಗಿರುತ್ತೆ ಭಾಳ ಯಾ ಹೂ ಮಹಿ ಸಹೋದರ ಸಹೋದರಿ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಕ್ತಾ ಇದೆ ಹಮ ಹಿಂದೂಸ್ತಾನ ಸಾರೀಬ ಪರಿವಾರೋ ಕಿಸ್ಟ ಬನ್ನೆಂಗೇ ನಾವು ಇಡೀ ಭಾರತ ದೇಶದ ಎಲ್ಲ ಬಡವರ ಮನೆಗಳನ್ನ ಪಟ್ಟಿ ಮಾಡಿ ಹರ ಪ್ರದೇಶ ಹರ ಕಸ್ಬೆ ಮೇಲೆ हर गांव में ढूंढ ढूंढ के हम गरीब परिवारों की लिस्ट बनाएंगे प्रति ऊर प्रति हली प्रति गली हुड़की हुड़की बड़बड़ मन लिस्ट मारती हुई उसमें किसानों के परिवार होंगे मजदूरों के परिवार होंगे छोटे कारीगर के परिवार होंगे अदरली रईतर मने आगते कूली कार्मिकर मने आगते बड़वर मने आगते लिस्ट में से हर परिवार में एक महिला चुनी जाएगी ಆ ಲಿಸ್ಟ್ ನಲ್ಲಿ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಯನ್ನು ಆಯ್ಕೆ ಮಾಡುತ್ತೀವಿ ਔರ್ ਉਸ ಮಹಿಳಾ ಕೆ ಬ್ಯಾಂಕ್ ಅಕೌಂಟ್ ಮೇ ہر साल ಇಂಡಿಯಾ ಕಿ ಸರ್ಕಾರ 1 ಲಕ್ಷ ರೂಪಾಯಿ ಡಾಲ್ ದೇಗಿ ಆ ಮಹಿಳಾ ಅಕೌಂಟ್ ಗೆ ಭಾರತದ ಸರ್ಕಾರ 1 ಲಕ್ಷ ರೂಪಾಯಿ ಹಣವನ ಹಾಕುತ್ತೆ ہر મહિನೆ ಕೋರೋಣೋ ಲೋಗ್ जागेंगे पहली तारीख अपने बैंक अकाउंट को देखेंगे और जादू से उनके बैंक अकाउंट में हिंदुस्तान की सरकार आठ हजार पांच सौ रुपए खटा खट खटा खट हर मही डालेगी अनेक जन देश बड़पाई बेगे नोड़दा और जादू का ಪ್ರತಿ ತಿಂಗಳು ಒಂದನೇ ತಾರೀಕು ಅವರ ಅಕೌಂಟ್ನಲ್ಲಿ ಎಂಟು ಸಾವಿರದ ಐದುನೂರು ರೂಪಾಯಿ ಕಟಾಫ್ ಪಟಾಫಟ ಪಟಾಫಟ್ ಅಂತೇಳಿ ಅವರ ಅಕೌಂಟ್ಗೆ ಬಿದ್ದಿರುತ್ತೆ ಮತ ಕರ್ನಾಟಕಕ್ಕೆ ಗರಿಬ್ಬ ಪರಿವಾರ ಚೌಬೀಸ್ ಹಜಾರ್ ರೂಪಾಯಿ ಕರ್ನಾಟಕಕ್ಕೆ ಸರ್ಕಾರ ದೇರೀ ಅಂದ್ರೆ ಕರ್ನಾಟಕದ ಬಡವರಿಗೆ ಕರ್ನಾಟಕ ಸರ್ಕಾರ ಪ್ರತಿ ತಿಂಗಳು ಪ್ರತಿ ವರ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದೆ ರೂಪಾಯಿ ಮಹಿಳೆ ಪ್ರತಿ ತಿಂಗಳು 2000 ರೂಪಾಯಿ ಕೊಡ್ತಾ ಇದೆ उसमें हिंदुस्तान की सरकार ಅದಕ್ಕೆ भारत सरकार 8500 ರೂಪಾಯಿ ಜೋಡ್ ದೇಗಿ 8500 ರೂಪಾಯಿಗಳನ್ನು ಜೋಡಿಸುತ್ತೀವಿ મતલಬ್ 10500 ರೂಪಾಯಿ ಅದರ ಅರ್ಥ 10500 ರೂಪಾಯಿ ಸಿಗುತ್ತೆ కరోనో ಪರಿವಾರوں کو हिंदुस्तान की सरकार देने जा रही है नरेंद्र मोदी ने 20 अरब पति तैयार किए ಕರೋಡೋ ಲಾಖಪತಿ ಬನ್ನೇ ಜಾ ಕೋಟ್ಯಾಂತರ ಜನಗಳಿಗೆ ಈ ಹಣವನ್ನ ನಾವು ಕೊಡಬೇಕು ಅಂತ ತೀರ್ಮಾನಿಸಿದ್ದೇವೆ ನರೇಂದ್ರ ಮೋದಿ ಸರ್ಕಾರ ಇಪ್ಪತ್ತು ಜನರಿಗೆ ಕೊಡ್ತಾ ಇದೆ ನಾವು ಅದನ್ನ ಈ ದೇಶದ ಲಕ್ಷ ಈ ದೇಶದ ಕೋಟ್ಯಾಂತರ ಜನರನ್ನ ಲಕ್ಷಾಧೀಶರನ್ನ ಮಾಡೋದು ಕೊಟ್ಟಿದ್ದೇವೆ ಕರ್ನಾಟಕ ಸರ್ಕಾರ ಬೇರೋಜಾರ ಯುವಾಂಕ ರೂಪಾಯಿ ಪ್ರತಿ ಮಹಿಳಾ ದೀಯ ಕರ್ನಾಟಕದ ಸರ್ಕಾರ निरुದ್ಯೋಗಿ ಯುವಕರಿಗೆ 3000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದೆ ನರೇಂದ್ರ ಮೋದಿಜಿ ನೇ جیسے ಕೋವಿಡ್ پھیلا ತಾ ویسے انہوں نے ದೇಶ میں बेरोजगारी پھیلا دی ہے۔ ನರೇಂದ್ರ ಮೋದಿ ಅವರು ದೇಶದಲ್ಲಿ ಯಾವ ರೀತಿ ಅವತ್ತು ಕೋವಿಡ್ ಅನ್ನು ತಂದರೋ ಅದೇ ತರದಲ್ಲಿ ಇವತ್ತು ನಿರುದ್ಯೋಗವನ್ನು ದೇಶದ ತುಂಬಾ ತಂದಿಟ್ಟಿದ್ದಾರೆ. اور جیسے ಕೋವಿಡ್ کے سمے प्रधानमंत्री ने कहा था थाली बजाओ आज ಬೇರೋಜಾರ್ ಯುವಾ ನರೇಂದ್ರ ಮೋದಿ ಕೇತೆ ಹಕೋಡೆ ಬನ್ನೋ ಅವತ್ತು ಅವತ್ತು ಕೊರೋನಾ ಬಂದಾಗ ದೇಶದ ಜನರಿಗೆ ರಸ್ತೆಯಲ್ಲಿ ನಿಂತು ಗಂಟೆ ಬಾರಿಸಿ ತಟ್ಟೆ ಬಾರಿಸಿ ಅಂತ ಹೇಳಿದ ಪ್ರಧಾನಮಂತ್ರಿಗಳು ಇವತ್ತು ನಿರುದ್ಯೋಗಿ ಯುವಕರಿಗೆ ರಸ್ತೆಯಲ್ಲಿ ನಿಂತು ಪಕೋಡಾ ಮಾರಿ ಅಂತ ಹೇಳ್ತಾ ಇದ್ದಾರೆ ಹಮ್ ನೈ ಯೋಜನಾ ಲಾ ಹೇ ಪೆಹಲಿ ನೌಕರಿ ಪಕ್ಕಿ ಆದ್ರಿಂದ ನಾವು ಹೊಸ ಯೋಜನೆಯನ್ನು ತರ್ತಾ ಇದ್ದೀವಿ पहली नौकरी पक्की अंदर मोदल निमें उद्योग पक्का हिंदुस्तान के बेरोजगार ग्रेजुएट्स को हमारी सरकार एक अधिकार देने जा रही है हिंदुस्तान दा भारत देश दा निरुद्योगी युवक के नम सरकार होस योजन तरती है अमीर घर के बच्चे अप्रेंटिसशिप करते हैं छह महीने की एक साल की उनकी टेम्पररी नौकरी लगती है बड़ी बड़ी कंपनियों में होती है ट्रेनिंग होती है पैसा मिलता है ना श्रीमंतर मकड़े और डिग्री मुकसद ना दंपनी और अप्रेंटिशिप और के संभा कोड़ा सिगते ये सुविधा हिंदुस्तान के बेरोजगार युवाओं को नहीं मिलती ಆದ್ರೆ ಇಂಥ ಒಂದು ಉಪಯೋಗ ಈ ದೇಶದ ಬಡ ಮಕ್ಕಳಿಗೆ ಇಲ್ಲವಾಗಿದೆ ಮನರೇಗಾ ಮಾಧ್ಯಮರೋ ರೋಜಾರ ಕಾಧಿಕಾರುಸ್ತಾನ ಸಾರೇಜುಎಟ್ಸ್ ಕ ಅಧಿಕಾರ ದೇನೆ ಹರರೆಗಾ ದ ಮೂಲಕ ಹಿಂದೂಸ್ತಾನದ ಕೋಟ್ಯಾನು ಕೋಟಿ ಯುವಕರಿಗೆ ಹಿಂದೂಸ್ತಾನದಲ್ಲಿ ಕೋಟ್ಯಾಂತರ ಜನರಿಗೆ ನರೇಗಾದಲ್ಲಿ ಕೆಲಸದ ಯೋಜನೆಯನ್ನು ಕೊಟ್ಟಿ ಮತ್ತು ಈ ಅಪ್ರೆಂಟಿಸ್ಶಿಪ್ ಯೋಜನೆಯ ಮೂಲಕ ಈ ದೇಶದ ಕೋಟ್ಯಾಂತರ ಜನ ಯುವಕರಿಗೆ ಉದ್ಯೋಗ ಸಿಗುವಂತ ಯೋಜನೆಯನ್ನು ರೂಪಿಸ್ತಾ ಇದ್ದೇವೆ ಪಬ್ಲಿಕ್ ಸೆಕ್ಟರ್ ಮೇ ಪ್ರೈವೇಟ್ ಸೆಕ್ಟರ್ ಮೇ ಸರ್ಕಾರಿ ಆಫೀಸಸ್ ಮೇ ಅಸ್ಪತಾಲೋ ಮೇ ಯುವ ಅಪ್ರೆಂಟಿಸ್ಶಿಪ್ ಮಿಲೇಗಿ ಸಾರ್ವಜನಿಕ ಸಂಸ್ಥೆಗಳಲ್ಲಿ ಅದೇ ರೀತಿ ಪ್ರೈವೇಟ್ ಸಂಸ್ಥೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯುವಕರಿಗೆ ಈ ಅಪ್ರೆಂಟಿಸ್ಶಿಪ್ ನ ಅವಕಾಶವನ್ನು ಕೊಡಿಸಬೇಕು ಅಂತ ಯೋಚನೆ ಮಾಡಿದ್ದೇವೆ ಜೈಸೆ ಕಾಲೇಜ್ ಯೂನಿವರ್ಸಿಟಿ ಖತಮ್ ಹೋಗಿ ಗ್ರ್ಯಾಜುಯೇಷನ್ ಹೋಗ ವೈಸೆ ಅಧಿಕಾರ ಯಾವ ಸಂದರ್ಭದಲ್ಲಿ ನಿಮ್ಮ ಕಾಲೇಜ್ ಶಿಕ್ಷಣವನ್ನು ಮುಗಿಸ್ತೀರಿ ಕಾಲೇಜ್ ಶಿಕ್ಷಣ ಮುಗಿದ ತಕ್ಷಣ ನಿಮಗೆ ಯೋಜನೆ ಜಾರಿ ಮಾಡ್ತೀವಿ ಏಕಲ್ ನೌಕರಿ ಆಚ ಸೋ ರೂಪಾಯಿ ಹರ್ ಮಹಿ एक लाख रुपए साल के और दुनिया की सबसे बेहतरीन ट्रेनिंग हिंदुस्तान की सरकार आपको देने जा रही है निम्न डिग्री तक्षणा निम्न डिग्री मुगद तक वर्ष केवरूर रूपये निम्प अकाउंट बोला अल वर्ष लक्ष हण युवक मारते, वंद वंद मारते तो लाखों युवाओं को करोड़ों युवाओं को ಲಾಖಪತಿ ಬಾ ರೇ ಹೋಡೋ ಮಹಿಳಾ ಲಖಪತಿ ನಾವು ಈ ದೇಶದ ಕೋಟ್ಯಂತರ ಜನ ಯುವಕರನ್ನ ಲಕ್ಷಾಧೀಶ್ವರ ಕೋಟ್ಯಾಂತರ ಹೆಣ್ಣು ಮಕ್ಕಳನ್ನ ಲಕ್ಷಾಧೀಶ್ವರನ್ನ ಮಾಡಿ ಕಾಕಿ ಮಹಿಳೆ ಉಮದಿ ಕೋ ದನ ಕಶಾ ಮತ್ತು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ಬರ್ತಿರುವ ಆದಾಯ ದ್ವಿಗುಣ ಮಾಡ್ತೀವಿ ರೂಪಾಯಿ ಕೆಲಸ ಮನ್ರೇಗಾ ಕೆಲಸದಲ್ಲಿ ಕೆಲಸ ಮಾಡುವ ಕೆಲಸಗಾರರಿಗೆ ನಾನ್ನೂರು ರೂಪಾಯಿ ಸಿಗೋ ತರ ಮಾಡ್ತೀವಿ ಓರ್ ಸರ್ಕಾರಿ ಪಬ್ಲಿಕ್ ಸೆಕ್ಟರ್ ಮಹಿಳಾ ಪಚಾಸ್ ಪರ್ಸೆಂಟ್ ಆರಕ್ಷಣ ಮಿಲೆಗ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಅನೇಕ ಕಚೇರಿಗಳಲ್ಲಿ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಸಿಗೋ ತರ ಮಾಡ್ತೇವೆ हम कर्नाटक के लिए और बाकी प्रदेशों के लिए करने जा रहे हैं कूड़ा क्यों कर्नाटक बेरे प्रदेश माड़ता अब मैं आपको मैंने आपको बताया कि कांग्रेस पार्टी आपके लिए क्या करने जा रही है किसानों के बारे में दो चीजें कहना चाहता हूं नानी निम्हे कांग्रेस पार्टी अंतर ಹಾಗೆ ನಾವು ರೈತರಗಾಗಿ ಏನು ಮಾಡಬೇಕು ಅಂತ ಇದ್ದೀವಿ ಅನ್ನು ಹೇಳ್ತೇನೆ ಅಪ್ಪೆಮಾರಿ ಕಿಸಾನ್ بھائی ಬಹಳ سارے दिख رہے ہیں ನನಕಣ್ಣ ಮುಂದೆ ಅನೇಕ ಜನ ರೈತರ ಕಾಣುಸ್ತಾಯಿದಾರ ನರೇಂದ್ರ ಮೋದಿ نے اربಪತಿಯوں کا 16 لاکھ کروڑ روپے قرضہ maaf کیا مطلب 25 साल का मनरेगा का पैसा नरेंद्र मोदी ने 20 25 लोगों को दिया है नरेंद्र मोदी ಅವರು नरेंद्र मोदी ಅವರು కేవలం ಇಪ್ಪತ್ತು ಜನಗಳ ಇಪ್ಪತ್ತೈದು ಜನಗಳ ಹದಿನಾರು ಲಕ್ಷ ಕೋಟಿ ಹಣವನ್ನ ಸಾಲವನ್ನ ಮನ್ನಾ ಮಾಡಿದ್ರು ಆ ಮೂಲಕ ಅವರು ಈ ದೇಶಕ್ಕೆ ಅನ್ಯಾಯವನ್ನು ಮಾಡಿದರು ಇಸಿಲಿಯೇ ಹಮಾರಿ ಸರ್ಕಾರ ಹಿಂದೂಸ್ತಾನಕ್ಕೆ ಸಾರಜ ಮಾಫ್ ಆದ್ರಿಂದ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಈ ದೇಶದ ಎಲ್ಲಾ ರೈತರ ಸಾಲವನ್ನು ಮನ್ನಾ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಅವರೋ ಕೋ सही दाम दिलवाने के लिए लीगली गारंटीड एमएसपी मिलेगी रहा बेड़ा बेड़े सर बेलेगे कारण न्याय एमएसपी एम एस पी अते तो ये हम किसानों के लिए कर रहे हैं मजदूरों के लिए कर रहे हैं बेरोजगार युवाओं के लिए कर रहे हैं ಇದನ್ನೆಲ್ಲ ನಾವು ಮಹಿಳೆಯೋಕೆ ಕರೆ ਰਹೆ. ಇದನ್ನೆಲ್ಲವನ್ನು ಕೂಡ ನಾವು ರೈತರಿಗಾಗಿ ಮಾಡುತ್ತಾ ಇದ್ದೀವಿ ಕಾರ್ಮಿಕರಿಗಾಗಿ ಮಾಡುತ್ತಾ ಇದ್ದೀವಿ ನಿರುದ್ಯೋಗಿ ಯುವಕರಿಗಾಗಿ ಮಾಡುತ್ತಾ ಇದ್ದೀವಿ ಮಹಿಳೆಯರಿಗಾಗಿ ಮಾಡುತ್ತಾ ಇದ್ದೀವಿ ಅಗ್ನಿವೀರ್ ಯೋಜನೆ نے కరోಣೋ ಯುವಕوں کو चोट पहुंचाई ಅಗ್ನಿವೀರ್ ಯೋಜನೆ کو ہم रद्द कर देंगे खत्म कर देंगे उठा के फेंक देंगे ಅಗ್ನಿವೀರ್ ಅನ್ನುವ ಯೋಜನೆ ಮೂಲಕ कोट्यांतर तो जन युवक युवक कनस के तीर हर चीं योजना ना, ना खत्म मारतीवी आ योजन मुगसती आ योजन तक हाकती और ये जो गलत जीएसटी बीजेपी ने लागू की है पांच अलग अलग टैक्स किसानों पर टैक्स गरीबों पर टैक्स जीएसटी को हम बदल देंगे सिंपल जीएसटी बना देंगे गरीबों की जीएसटी बना देंगे ಇವತ್ತು ಈ ಜಿಎಸ್ಟಿಯನ್ನು ಜಾರಿಗೊಳಿಸೋದ್ರ ಮೂಲಕ ಐದು ರೀತಿಯ ವಿವಿಧ ಜಿಎಸ್ಟಿಗಳನ್ನು ಹಾಕಿ ರೈತರ ಮೇಲೆ ಜಿಎಸ್ಟಿ ಬಡವರ ಮೇಲೆ ಜಿಎಸ್ಟಿ ಹಾಕಿ ಏನಿವರು ಸುಲಿಗೆ ಮಾಡ್ತಾ ಇದ್ದಾರೆ ನಾವಿದನ್ನ ಸರಳ ಮಾಡ್ತೀವಿ ಈ ಟಿನ ಮತ್ತಷ್ಟು ಸರಳಗೊಳಿಸಿ ರೈತರ ಬದುಕನ್ನ ಬಡವರ ಬದುಕನ್ನ ಹಸನಾಗಿಸ್ತೇವೆ ಅಬ್ ಕಾಂಗ್ರೆಸ್ ಪಾರ್ಟಿ ಕರ್ನೆ ಜಾರಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ಏನ್ ಮಾಡಕ್ಕೆ ಹೊರಟಿದೆ ಅಂತ ನಾನು ನಿಮ್ಗೆ ಹೇಳಿದೆ ಅಬ್ಬು ದಿಖಾನೆ ಹೂ ಬಿಜೆಪಿ ಕ್ಯಾ ಕರ್ಣೆ ಜಾರಿಯೇ ಈಗ ನಾನು ನಿಮಗೆ ಹೇಳಿ ಕೊಟ್ಟಿದ್ದೀನಿ ಬಿಜೆಪಿ ಏನ್ ಹೊರಟಿದೆ ಅಂತ ಭಾರತೀಯ ಚೊಂಬು ಪಾರ್ಟಿ ಭಾರತೀಯ ಚಂಬು ಪಾರ್ಟಿ ನರೇಂದ್ರ ಮೋದಿ ಜಿಗೆ ಪಾರ್ಟಿ ಭಾರತೀಯ ಚೊಂಬು ಪಾರ್ಟಿ ನರೇಂದ್ರ ಮೋದಿ ಅವರದ್ದು ಚೊಂಬು ಪಾರ್ಟಿ ನಿಮಗೆ ಚೊಂಬು ಕೊಟ್ಟಿದ್ದಾರೆ ಖಾಲಿ ಖಾಲಿ ಚೊಂಬು खाली चुंब कोट नमगे कर्नाटका सौ रुपए देता है हिंदुस्तान को आपको तेरह रुपए वापस मिलते हैं कर्नाटका देश के नूर रुपए कोटरे नमक वापस बरी हदमूर रुपए सिखता है निम्न ड्राउट रिलीफ के लिए आपको अठारह हजार करोड़ रुपए देना था खाली चंबू दिया ಬರ ಪರಿಹಾರಕ್ಕೋಸ್ಕರ ನಿಮಗೆ ಹದಿನೆಂಟು ಸಾವಿರ ಕೋಟಿ ಕೊಡಬೇಕಾಗಿತ್ತು ಆದ್ರೆ ಅವರು ಕೊಟ್ಟಿದ್ದು ಖಾಲಿ ಚೊಂಬು ಫೈನಾನ್ಸ್ ಕಮಿಷನ್ ಸಾೋಡ್ ರೂಪಾಯಿ ನ ಫೈನಾನ್ಸ್ ಕಮಿಷನ್ ಏಳು ಸಾವಿರ ಕೋಟಿ ಕೊಡಲಿಲ್ಲ ಸಿರಫ್ ಖಾಲಿ ಚೊಂಬು ಭಾರತೀಯ ಚೊಂಬು ಪಾರ್ಟಿ ನಿಮಗೆ ಕೊಟ್ಟಿದ್ದು ಕಾಲಿ ಚೊಂಬು ಅದು ಭಾರತೀಯ ಚೊಂಬು ಪಾರ್ಟಿ तो भाइयों और बहनों कांग्रेस पार्टी का पूरा समर्थन कीजिए சகோதர சகோದಿರೇ ಈಗಾಗಿ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತಾ ಇದ್ದೀನಿ ಕಾಂಗ್ರೆಸ್ ಪಾರ್ಟಿಗೆ ಶಕ್ತಿ ಕೊಡಿ اور आखरी बात मैं बेलारी को कहना चाहता हूं ನಾನು ಮತ್ತೆ ಬೆಳ್ಳಾರಿยะ ಜನತೆಯನ್ನು ಕೇಳಬೇಕು ಅಂತ ಬಯಸುತ್ತೇನೆ मैं यहां आया था चुनाव में मैंने आपसे कहा था कि हम पांच गारंटी देंगे वो हमने पूरी कर दी नान मुंशे बंदा निंदे निरंटी को भरोसे आ गारंटी पूर्ण माद मैं जो कहता हूं मैं करके दिखा देता हूं नान हेड़ती अदन माड़े मारती नहीं मैंने बेल्लारी से एक और वायदा किया था ನಾನು ಬಳ್ಳಾರಿಯಲ್ಲಿ ನಿಮಗೆ ಇನ್ನೊಂದು ಮಾತು ಕೊಟ್ಟಿದ್ದೆ मैंने कहा था कि बेलारी को दुनिया का जीन्स कैपिटल बनाया जाएगा ನಾನು ಹೇಳಿದ್ದೆ ಬಳ್ಳಾರಿಯನ್ನ ಇದೀ ಭೂಮಿಯ ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಅನ್ನುವ ಮಾತು ಕೊಟ್ಟಿದ್ದೆ ਔਰ یہ ವಾದಾ ہم پورا करके आपको दिखाने वाले हैं ಈ ಮಾತನ್ನ ನಾನು ಖಂಡಿತ ನಿಜ ಮಾಡಿ ತೋರಿಸ್ತೇನೆ ಯಾಪೇ ਸਭ سے بہترین अपैरल पार्क बनेगा और जीन्स कैपिटल बेल्लारी बनेगी नान अत्यंत सुंदर वह अद्भुत जी पार्क करना जीन्स कैपिटल आगे तोरस्ते इसके बारे में आपको घबराने की कोई जरूरत नहीं है इधा नहीं हंजा ये आवश्यकता इला सिद्धरमैया जी से मैंने बात की है प्लानिंग चल रही है आपका काम होगा ಸಿದ್ದರಾಮಯ್ಯ ಅವರ ಹತ್ರ ನಾನು ಮಾತಾಡಿದೀನಿ ಅದರ ಪ್ಲಾನಿಂಗ್ ನಡೀತಾ ಇದೆ ಈ ಯೋಜನೆ ಜಾರಿ ಆಗೇ ಆಗುತ್ತೆ ಧನ್ಯವಾದ ನಮಸ್ಕಾರ ಜೈ ಹಿಂದ್ ನಿಮ್ಗೆಲ್ರಿಗೂ ಕೂಡ ಹೃದಯದಿಂದ ನಮಸ್ಕಾರ ಜೈ ಹಿಂದ್ ಯಸ್ ರಾಹುಲ್ ಜಿ ಥ್ಯಾಂಕ್ ಯು ಸೋ ಮಚ್ ಐ ಕ್ ಆಲ್ ದಾರಿ ಪೀಪಲ್ ಆಫ್ ವಿತ್ ಯು ಅಂಡ್ ಹಿಯರ್ ದ ಲವ್ ಫ್ರಮ್ ಆಲ್ ದಾರಿ ಪೀಪಲ್ ರಾಹುಲ್ ಜಿ ದ ಎಕ್ಸ್ಪ್ಯಾನ್ಶನ್ ಆಫ್ ಯರ್ ನೇಮ್ R stands for rebel, A stands for ambitious, H stands for hope, and U stands for understanding, and L stands for lovable leader. That is Rahul Gandhi, rebel, ambitious, hope, understanding, lovable leader. Rahul Gandhi, Ji Aurige, one sala jaikara. Rahul Gandhi, Ji Congress Pakshake,